ಇಂದಿರಾ ಗಾಂಧಿ ಪತ್ರ ಬರೆದಿದ್ದಾರೆ, ಅವ್ರು ಬರೆದ್ರು ಅವ್ರಿಗೆ ಬೆಲೆ ಕೊಡ್ತಾ ಇಲ್ಲಲ್ಲ ನೀವು. ನೀವು ಗ್ಯಾರಂಟಿ ಅಲ್ಲ, ವಾರಂಟಿನೂ ಇಲ್ದಂಗೆ ಔಟ್, ಅದು ಬೇಡ, ಅದು ಬೇರೆ ಪ್ರಶ್ನೆ. ಈ ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ?
ನಾನು ಇದನ್ನ ಡಿಪೆಂಡ್ ಮಾಡಬೇಕು ಆ ಕಾರಣಕ್ಕೇನು ಮಾತಾಡ್ತಾ ಇಲ್ಲ. ವಿತ್ ಆಲ್ ಕನ್ಸರ್ನ್ ವಿರೋಧ ಪಕ್ಷದ ನಾಯಕರು, ಮಾನ್ಯ ವಿರೋಧ ಪಕ್ಷ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ.
ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ, ನೀವು ಸುಮ್ಮನೆ ಪ್ರಶ್ನೋತ್ತರಕ್ಕೆ ಉತ್ತರ ಕೊಡಬೇಡಿ, ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ.
Has given a very good suggestion. I also told in the state.
ಏ ಕೂತ್ಕೊಳ್ಳಿ ನೇಮಿರಾಜ್.
224 ಜನ MLA ಇಲ್ಲಿದ್ದಾರೆ. ಅವ್ರು ಕೇಳ್ತೀನಿ, ಒಂದೇ ಸರ್ ಬೋರ್ ಕೊಡೋದು ಸರ್? ನನಗೆ 4,500 ಅರ್ಜಿ ಬಂದವು ಸರ್, SC ಒಂದು ಬೋರ್ ಕೊಟ್ಟಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಒಂದೊಂದು ಬೋರ್ ಕೊಡೋದಾದ್ರೆ ಈ 42,000 ಕೋಟಿ ಪಂಪು
ಸಭಾಧ್ಯಕ್ಷರೇ,
ನನಗೆ 12 ಕೊಟ್ಟಿದ್ದಾರೆ.
ಇಲ್ಲ, ಒಂದು ಬೋರ್ ಕೊಟ್ಟೆ.
ಮಂತ್ರಿ ಅವರು ಹೇಳಿದ್ರು ಸಮುದಾಯಕ್ಕೆ ಗಂಗಾ ಕಲ್ಯಾಣ ಕಡಿಮೆ, ದಾರಿ ಲೋನು ಕಡಿಮೆ, ಎಲ್ಲ ಕಡಿಮೆ ಮಾಡಿದ್ರಿ ಸರ್, ಎಲ್ಲ ಕಡಿಮೆ ಆಗಿ ತಾವು ಹೇಳಿದ್ರಿ.
ಯಾವ ಉದ್ದೇಶಕ್ಕೆ ಸರ್ ಇದು ನಮ್ಮ ಹೆಸರ ಮೇಲೆ?
ನೀವು ಒಬ್ಬೊಬ್ಬರಿಂದ ಏನ್ ಮಾತಾಡ್ತೀರಿ, ಯಾರಿಗೆ ಅರ್ಥ ಆಗ್ತದೆ?
ರೈತರಿಗೆ ಗಂಗಾ ಕಲ್ಯಾಣ ಕಡಿಮೆ, ದಾರಿ ಲೋನು ಕಡಿಮೆ, ಪೂರ್ತಿ ಕಡಿಮೆ ಮಾಡಿಬಿಟ್ಟಿರಿ.
ಪ್ರಭು ಚವ್ಹಾಣ್ ಉತ್ತರ ಕೊಡ್ಲಿ.
ಒಂದೇ ನಿಮಿಷ ಆನ್ಸರ್ ಮಾಡಲಿ ಅವರು, ನಮ್ದೇನು ಅಭ್ಯಂತರ ಇಲ್ಲ, ತಾವು ಕೂಡ ಹರಿಯಾಗಿದ್ದೀರಾ.
ಓಕೆ,
ಮೊನ್ನೆ ನಾರಾಯಣ ಸ್ವಾಮಿ ಕ್ವಶನ್ ಮಾತ್ರ ಮುಕ್ಕಾಲು ಗಂಟೆ ಟೈಮ್ ಕೊಟ್ಬಿಟ್ರಿ, 1 ಅವರ್ ಪರವಾಗಿಲ್ಲ, ನಮ್ದೇನು ಬೇಜಾರಿಲ್ಲ.
ಇಲ್ಲ ಇಲ್ಲ ಇರ್ಲಿಲ್ಲ ಅವಾಗ.
ಇದು ಬಹಳ ಇಂಪಾರ್ಟೆಂಟು. ಕಳೆದ ಒಂದು ವರ್ಷ ಏನೋ ಅನ್ಯಾಯ ಮಾಡಿದ್ದಾರೆ, ಕ್ಷಮಿಸ್ಬಿಡಿ ಅಂತ ಅಂದ್ಕೊಂಡಿದ್ರೆ ಕ್ಷಮಿಸ್ಬಿಡ್ಬೋದಾಯ್ತು. ಇದು ಪದೇ ಪದೇ ರಿಪೀಟ್ ಆಗ್ತಾ ಐತೆ. ಯಾವನ ಮರ್ಡರ್ ಮಾಡ್ತಾನಲ್ಲ, ಕಂಟಿನ್ಯೂಸ್ 1 2 3 ಹಂಗೆ ಅಬಿಚುಯಲ್ ಆ ಥರ ಆಗೈತೆ. ಮಾದೇ ಅಕಸ್ಮಾತ್ ನಾವು ಅಲ್ಲಿದ್ದು ಇಲ್ಲಿದ್ದಿದ್ರೆ ನಮ್ಮನ್ನ ಅಲ್ಲಿ ಕೂತ್ಕೊಳಕ್ಕೆ ಇಲ್ಲ, ಓಡ್ಸಾಡ್ಬಿಡೋರು, ರೋಡ್ ಒಡಿಮಗ ಒಡಿಮಗ ಅಂತ ಓಡಾಡ್ಬಿಡೋರು. ನಾವು ದಲಿತರ ಪರ ಅಂತ ಹೇಳುವಂತ ಮಾದೇವಪ್ಪನವರು, ನೀವು ನಿಮ್ಮ ಕಪ್ಪು ಚುಕ್ಕೆ ಬಿದ್ದೋಗ್ತೈತೆ ನೋಡಿ. ನಿಮ್ಮೆಲ್ಲರಿಗೂ ಪರಮೇಶ್ವರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಈ ಹಣನ ನೀವು ಪದೇ ಪದೇ ಏನೋ ಒಂದ್ಸರಿ ಏನೋ ಮಿಸ್ಟೇಕ್ ಆಯ್ತು ಪರವಾಗಿಲ್ಲ, ಪದೇ ಪದೇ ಡೈವರ್ಟ್ ಮಾಡ್ತಾ ಇದ್ದೀರಾ, ಪದೇ ಪದೇ. ದಲಿತರ ಹಣ ಇದು. ನಾನು ಉದಾಹರಣೆಗಳು ಕೊಟ್ಟೆ, ಚಂದ್ರಪ್ಪ ಹೇಳ್ದ, ನಾನು ಉದಾಹರಣೆ ಕೊಟ್ಟೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಇದಕ್ಕೆ ಸಪ್ರೇಟ್ ಸನ್ಮಾನ್ಯ ಇಂದಿರಾ ಗಾಂಧಿ ಅವರಿದ್ದಾಗ ಮಹಾರಾಷ್ಟ್ರದಲ್ಲಿ ಮಾಡಿದಂಥ ಒಂದು ಕಾನೂನನ್ನ ತಗೊಂಡು ಇಂದಿರಾ ಗಾಂಧಿ ಅವರು ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ನೋಡ್ರಿ ಇದು ಫೈನಾನ್ಸ್ ಮಿನಿಸ್ಟ್ರು ತೀರ್ಮಾನ ಮಾಡಬಾರ್ದು. ನಾನು ಹೇಳ್ತಾ ಇದ್ದೀನಿ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರ, ಮಾದೇವಪ್ಪನವರೇ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರನೂ ಕಳ್ಸ್ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಇಂದಿರಾ ಗಾಂಧಿ ಅವ್ರು ಪತ್ರ ಬರೆದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಈ ತರ ಮಾಡಿದ್ದಾರೆ, ದಲಿತರ ಅಮೌಂಟ್ ಏನ್ ನೀವು ಫಿಕ್ಸ್ ಮಾಡ್ತೀರಾ, ಅದು 25% 30% ಏನ್ ಫಿಕ್ಸ್ ಮಾಡಿರ್ತೀರಾ, ಅದನ್ನ ಫೈನಾನ್ಸ್ ಮಿನಿಸ್ಟರ್ ಡಿಸೈಡ್ ಮಾಡಬಾರ್ದು. ಕನ್ಸರ್ನ್ಡ್ ಮಿನಿಸ್ಟರ್ ಮಾದೇವಪ್ಪನವರು ಕೂತು ಎಲ್ಲ ಇಲಾಖೆಯನ್ನು ಕರಿಬೇಕು, ನಿಮ್ಮ ಇಲಾಖೆಯಲ್ಲಿ ದಲಿತರಿಗೆ ಎಷ್ಟು ಕೊಡ್ಬೋದು ಅಂತ ಎಲ್ಲ ಇಲಾಖೆ ಹೆಲ್ತ್ ಇಂದ ಹಿಡಿದು ಎಲ್ಲ ಇಲಾಖೆಯವ್ರು ಕರೆದು ಅಲಾಟ್ ಮಾಡಬೇಕು, just like a finance minister. Indira Gandhi ಪತ್ರ ಬರೆದಿದ್ದಾರೆ, ಅವ್ರು ಬರೆದ್ರು ಅವ್ರಿಗೆ ಬೆಲೆ ಕೊಡ್ತಾ ಇಲ್ಲಲ್ಲ ನೀವು ಹಣನ. ಈ ಗ್ಯಾರಂಟಿ ಏನೋ ನೀವು ಮಾಡಿ 100 ಗ್ಯಾರಂಟಿ ಮಾಡಿ, ನಮ್ಗೇನ್ ಸಂಬಂಧ ಇಲ್ಲ, ನೀವು ಗ್ಯಾರಂಟಿ ಅಲ್ಲ ವಾರಂಟಿನೂ ಇಲ್ದಂಗೆ ಔಟ್, ಅದು ಬೇಡ, ಅದು ಬೇರೆ ಪ್ರಶ್ನೆ. ಈ ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ? ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ? ಬೇರೆಯವ್ರು ನುಂಗಿದ್ರೆ ಬಿಡ್ತಾ ಇದ್ರ ನೀವು?
ಮಂತ್ರಿಗಳು
ಅನ್ಯಾಯ ಅಲ್ವಾ? ಉತ್ತರ ಕೊಡಿ.
ಇನ್ನೂ ಮಾತಾಡ್ತೀಯ?
ಅಲ್ಲಲ್ಲ ಚಂದ್ರಪ್ಪ, ಏನು ಹೇಳಿದ್ದು ಹೇಳಿಕ್ಕಿದ್ರೆ?
ಮಾತಾಡ್ಬಿಡು, ಎಲ್ಲ ಏನೇನಿದೆ
ಹೇಳಿದ್ಮೇಲೆ ಹೇಳ್ಬಿಟ್ಟಿದ್ದೀನಪ್ಪ.
ಅಲ್ಲ ಅವ್ರೆ, ಮತ್ತೆ ಈಗ ಹೇಳಿಬಿಡಿ ಚಂದ್ರಪ್ಪ ಅವರೇ,
ಹೇಳ್ಬಿಡು. ಏನು ಚಂದ್ರಪ್ಪ, ಏನೇನು ಹೇಳ್ಬೇಕು?
ಒಟ್ಟಿಗೆ ಉತ್ತರ ಕೊಡ್ತಾರೆ.
ಈಗ ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರಿಂದ ಹಿಡಿದು ಎಲ್ಲ ಮಾನ್ಯ ಸದಸ್ಯರು ಗ್ಯಾರಂಟಿ ಹಣನ, SC ಹಣನ ಡೈವರ್ಟ್ ಮಾಡ್ತಾ ಇದ್ದೀರಿ, ನುಂಗಾಕ್ ಕೊಡ್ತಾ ಇದ್ದೀರಿ ಗ್ಯಾರಂಟಿಗೆ ಅಂತ ಹೇಳ್ತಾರೆ. ಅದು ಈ SCP ಹಣನ ಡೈರೆಕ್ಟ್ ಮಾಡ್ತಿದ್ದದ್ದು ಆ ಕಾಯ್ದೆನಲ್ಲಿದ್ದಂಥ 7Dನಲ್ಲಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಒಂದು ಪ್ರಾವಿಷನ್ ಇತ್ತು ಅಂಡರ್ ಸೆಕ್ಷನ್ 7 A B C ಡಿನಲ್ಲಿ. Deemed expenditure ಅಂದರೆ ಇಲ್ಲಿ ಕೆಲಸ ಮಾಡೋದು, ಅಭಿವೃದ್ಧಿನ ಅದು ಹಣ ಹಾಕೋದು, ಅಲ್ಲಿ ದಲಿತರು ಇದ್ದಾರೋ ಇಲ್ವೋ ಅಲ್ಲಿಗೆ ಹಣ ಖರ್ಚು ಮಾಡಿಬಿಡೋದು. ಆ ರೀತಿ ಅದನ್ನು ಡೀಮ್ಡ್ ಎಕ್ಸ್ಪೆಂಡಿಚರ್ ಮಾಡಿ ಇವ್ರದೇ ಸರ್ಕಾರ ಇದ್ದಾಗ 8,000 ಕೋಟಿ ರೂಪಾಯಿನ during Covid time and other time 8,000 rupees 8,000 crores were shown as deemed expenditure. ನಾವು ಬಂದಮೇಲೆ ಇದನ್ನೆಲ್ಲ ಅಧ್ಯಯನ ಮಾಡಿ ಇದು ಹೇಳಿದ ಮೇಲೆ we removed 7D from the act. We removed 7D from the act. 8,000 ಕೋಟಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಇವರಿದ್ದಾಗಿರು. ಕಾಂಗ್ರೆಸ್ ಸರ್ಕಾರ ಇದ್ರಿಗೂ ಸುಮಾರು 4,000ಕ್ಕೂ ಹೆಚ್ಚು ಸಾವಿರ ಕೋಟಿನ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಬಳಸಿದ್ರು. ಸೊ ಇದು ದುರ್ಬಳಕೆ ಆಗ್ತಾ ಇದೆ ಇವ್ರು ದಲಿತರ ಹೆಸರಲ್ಲಿ ಅಂತೇಳಿ we remove the 7D. ಈಗ 7C ಇದೆ ಅಂಡರ್ the act. ಈ ಗ್ಯಾರಂಟಿ ಯೋಜನೆ ಮಾಡುವಾಗ ಇದು ಒಂದು ಸಮುದಾಯಗಳಿಗೆ ಮಾಡುವಂಥ ಯೋಜನೆಗಳು, ಸಮುದಾಯಕ್ಕೆ, ಆ ಸಮುದಾಯದಲ್ಲಿ ಇರುವಂಥ ಆ ಯೋಜನೆಯಲ್ಲಿ ಬರುವಂಥ SC ST ಜನಸಂಖ್ಯೆ ಏನಿದ್ದಾರೆ ಆ ಜನರಿಗೆ SCP TSP ಹಣನ when we are taken out from the budget and the 24% is being earmarked, out of this money must go to the beneficiary of a common schemes where the SC, ST's beneficiaries are belonging. ಇದನ್ನ ಡೈವರ್ಟ್ ಮಾಡೋದು, ಮಿಸ್ಯೂಸ್ ಮಾಡೋದು ಪ್ರಶ್ನೆ ಬರೋದಿಲ್ಲ, because the very act provides under the 7C act, 7C act. ಎಲ್ಲ ಮಾನ್ಯ ಸದಸ್ಯರು 2013-14ರಲ್ಲಿ ಸದಸ್ಯರಾಗಿದ್ದಾಗ ಬೆಳಗಾಂನಲ್ಲಿ ಕಾಯ್ದೆ ಪಾಸಾದಾಗ ಎಲ್ಲರೂ ಭಾಗಿದಾರರಾಗಿದ್ದರು. ಅಲ್ಲಿ ಸರ್ವಾನುಮತದಿಂದ ಆ ಕಾಯ್ದೆಯನ್ನು ಒಪ್ಪಿದ್ರು. They must study the act A, B, C and D we removed. So ಹೀಗಾಗಿ ಈ ಕಾಯ್ದೆಯನ್ನು ವಿರುದ್ಧವಾಗಿ ಯೋಜನೆಗಳಿಗೆ ನಾವು ಡೈವರ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. Under the act provision itself this is being used as per the act. ಮತ್ತು ನಮ್ಮ ಹೇಳ್ತೀನಿ,
ಸ್ಕೀಮ್ಗಳಿಗೆ, ಜನರಲ್ ಸ್ಕೀಮ್ಗಳಿಗೆ ಬಳಸ್ಬೋದಾ ಅಂತ ಕ್ಲಿಯರ್ ಮಾಡ್ಬಿಡಿ. ಈಗ ರಾಜ್ಯ ಸರ್ಕಾರದ ಯಾವ್ದಾದ್ರು ಒಂದು ಜನರಲ್ ಸ್ಕೀಮಿಗೆ SCPTSP ಹಣವನ್ನ ಬಳಸ್ಬೋದಾ? ಒಂದ್ ನಿಮಿಷ, ನಾನು ಹೇಳ್ತೀನಿ.
ಕೇಳಿ ಕೇಳಿ ಸುರೇಶ್,
ನಾನು ಅರ್ಥ ಮಾಡ್ಕೊಂಡಿರೋದೇನಂದ್ರೆ, ನಾನು ಯಾಕೆ ನೋಡಿದೀನಿ, ನಾನು ಅರ್ಥ ಮಾಡ್ಕೊಂಡಿರೋದೇನಂದ್ರೆ, ನೀವು ಗೃಹಲಕ್ಷ್ಮಿ, ಒಂದ್ ನಿಮಿಷ ಸರ್, ಗೃಹಲಕ್ಷ್ಮಿ ಯೋಜನೆ ನನ್ನ ಮನೆಯವರಿಗೂ 2000 ಸಿಕ್ಕಿ SCನವರಿಗೂ 2000 ಸಿಕ್ಕರೆ ಏನ್ ಲಾಭ ಏನಿದೆ?
ಸುನಿಲ್, 7 7 ಹೇಳಿದ್ದೀನಿ ಬಿಡು, ಹೇಳಿದ್ದೀನಿ ಬಿಡು, ಹೇಳಿ.
ಜನರಲ್ ಸ್ಕೀಮು ನೀವು SC ಅವರಿಗೆ 3000 ಕೊಟ್ಟು ನಾನು ಒಪ್ಕೋತಿದ್ದೆ.
Understood, you understood. See, general scheme ಮಾಡುವಾಗ, ಸಮುದಾಯದ ಯೋಜನೆಯನ್ನು ಮಾಡುವಾಗ, ಸ್ಕೀಮ್ ಮಾಡುವಾಗ, ಆ ಯೋಜನೆಯಲ್ಲಿ ಬರುವಂಥ SC ST ಫಲಾನುಭವಿಗಳೇನಿದ್ದಾರೆ ಆ ಫಲಾನುಭವಿಗಳಿಗೆ ಅಷ್ಟೇ ಈ ಹಣನ ಬಿಸಿ. ಯಾಕೆಂದರೆ SCPTSP ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾ ಗಾತ್ರದ ಹಣವನ್ನು ಪ್ರತ್ಯೇಕವಾಗಿ ತೆಗೆದಿಟ್ಟಿದ್ದೀವಿ. ಸೊ ಈ ಹಣನ ಅಲ್ಲಿಗೆ ಬಳಸೋದ್ರಿಂದ ಇದು ಮಿಸ್ಯೂಸ್ ಆಗಲಿ, ಡೈವರ್ಟ್ ಆಗಲಿ ಅಥವಾ ಅನ್ಯಾಯ ಮಾಡತಕ್ಕಂಥ ಪ್ರಶ್ನೆ ಬರೋದಿಲ್ಲ. Because time and again they raising the issue. But ಈಗ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಕಾಯ್ದೆ ಇಲ್ಲ, ಇಷ್ಟು ಹಣ ಕೊಡೋದು ಇಲ್ಲ, ಎಲ್ಲ ಸ್ಕೀಮ್ಗಳು SCP, even mining power, Government of India, the SCPTSP money is being used in Madhya Pradesh, Gujarat, UP. ಅವರೆಲ್ಲ SCPTSP ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತಾರೆ. It's direction of the Planning Commission department or the NITI Aayog says this. So ಈಗಿರುವಾಗ ನಾನು ಇದನ್ನು ಡಿಪೆಂಡ್ ಮಾಡಬೇಕು ಆ ಕಾರಣಕ್ಕೇನು ಮಾತಾಡ್ತಾ ಇಲ್ಲ. With all concern for the upliftment of the Dalits, ಈ ಯೋಜನೆ
ಮಾದೇವಪ್ಪನವರೇ, ಒಂದೇ ನಿಮಿಷ.
ಅಲ್ಲ, ನೀವು ಹಾಗಾದ್ರೆ ಒಂದ್ ನಿಮಿಷ ಸರ್,
ಅಂದ್ರೆ
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ನಿಮ್ಗೆ, ನಾವು ಹೇಳಿದ್ದು
ಶಕ್ತಿ ಒಂದ್ ನಿಮಿಷ, ಅಲ್ಲಲ್ಲ ನೀವು
ನೀವ್ ಹೇಳೋದು ಏನಾಗ್ತದೆ ಹೇಳ್ತಿದ್ರ?
ಆಯ್ತು, ಎಲ್ಲ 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 ಯಾಕೆ ಎದ್ದು
ಸರ್
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತೀರಿ?
ಸರ್ ಇದರಲ್ಲಿ ಒಂದ್ ನಿಮಿಷ, ಚಂದ್ರಪ್ಪ, ಒಂದ್ ನಿಮಿಷ
ಯಾಕೆ ಒಬ್ಬರು ಮಾತಾಡಿ ಎಲ್ಲ ಎದ್ದು ಮಾತಾಡ ಹೇಗೆ?
ದಯಮಾಡಿ ಕೇಳ್ತೀನಿ
ಸರ್,
ಆಯ್ತು, ಅವರು
ನಾ ಹೇಳ್ತೀನಿ ನೋಡಿ, ಅವರೆಲ್ಲ
ಒಂದ್
ಮಾತಾಡಿ ನೀವು.
ಹೇಳಿ, ನಾನೇ ಹೇಳಿ ಹೇಳಿ ಅಂತ ಕೇಳಿದ್ದೀನಿ.
ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಚಂದ್ರಪ್ಪ ಸರ್, ಒಂದ್ ನಿಮಿಷ.
ಕೇಳಿ ಕೇಳಿ ನಾನೇ
ನೀವಾಗಾರೆ ಒಂದ್ ನಿಮಿಷ, ಶಕ್ತಿ ಯೋಜನೆಗೆ 1,500 ಕೋಟಿ ಕೊಟ್ಟಿದ್ದೀರಲ್ಲ, ಯಾವ SCಗಳಿಗೆ ಕೊಟ್ಟಿದ್ದೀರಿ ಅಂತ ಪಟ್ಟಿ ಕೊಡಿ, ಕೊಡಿ, ಪಟ್ಟಿ
ಓಕೆ,
ತಾವು
ಕೊಡಿ. ಯಾಕೆಂದ್ರೆ ಆ ಕುಟುಂಬಕ್ಕೆ, ಆ ಸಮುದಾಯಕ್ಕೆ ಕೊಟ್ಟಿದ್ದೀರಿ ಅಂತ
ಅಧ್ಯಕ್ಷರೇ, ಬೇರೆ ಸಬ್ಜೆಕ್ಟ್ ತಗೊಳ್ಳಿ. ಕ್ವಶನ್ ಅವರಲ್ಲಿ ಹಿಂಗ್ ಮಾಡಿದ್ರೆ
ಮಾನ್ಯ
ನೀವು ಆನ್ಸರ್ ಮಾಡಿದ
ಹೆಂಗೆ?
ಅಧ್ಯಕ್ಷರೇ,
ನಂತರ
ಆಯ್ತು
ಬೇರೆ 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 ಸಬ್ಜೆಕ್ಟ್ ತಗೊಂಡು
ಸರ್, ಬಾರಿ ಇಂಪಾರ್ಟೆಂಟ್ ಕ್ವಶನ್, ಹಂಗಾಗಲ್ಲ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ರಪ್ಪ.
ನೀವು ಮಾನ್ಯ ಸಚಿವರು ಏನ್
ಬೇರೆ ಯಾವ್ದಾದ್ರು
ಆಯ್ತು, ನೀವು ಮತ್ತೆ ರೈಟಿಂಗ್ ಅಲ್ಲಿ ಕೇಳಿ
ಹೇಳ್ತಾ ಇದಾರೆ ಸರ್?
ವಿಚಾರದಲ್ಲಿ ಕ್ವಶನ್ ಅವರಲ್ಲಿ
ಕೊಡ್ತಾರೆ.
ಮಾನ್ಯ ಸಚಿವರು ಏನ್ ಹೇಳ್ತಾ ಇದಾರೆ?
ಮಾತಾಡ್ತೀರಾ ಸುರೇಶ್ ಕುಮಾರ್?
ಮಾನ್ಯ
ಮಾದೇವಪ್ಪನವರೇ, ನೀವೇನ್ ಹೇಳಿದ್ರಿ?
ಸರಿನಾ?
I tell you,
ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಬೇರೆ ಕೂತವ್ರೆ.
ಕುಟುಂಬಕ್ಕೆ, ಸಮುದಾಯಗಳಿಗೆ ಇದನ್ನು ಬಳಸ್ಕೋತಾ ಇದೀವಿ ಅಂತ
ಆಯ್ತು ಸಚಿವರೇ,
ಕ್ವಶನ್
ನಾನ್ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ ಸದನದಲ್ಲಿ.
ಹೇಳ್ತೇನೆ ಸುರೇಶ್, ಸುನಿಲ್ ಸುನಿಲ್
ಆಯ್ತು
ಶಕ್ತಿ ಯೋಜನೆಗೆ 1,500 ಕೊಟ್ಟಿದ್ದೀರಿ ಅಂದ್ರೆ ಆ ಪಟ್ಟಿ ಕೊಡಿ ನಮ್ಗೆ,
ಹೇಳ್ತೀನಿ, I tell you, I tell you Sunil.
ಅಲ್ಲ
ಆಯ್ತು,
ಆ ಪಟ್ಟಿ ಕೊಡಿ.
ಆಮೇಲೆ
ರೈಟಿಂಗ್ ಅಲ್ಲಿ ಕೊಟ್ಟು ಮತ್ತೆ ಕೊಡಿ ಅವರಿಗೆ.
ಅದು ಕೊಡಲ್ಲ. ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ, ನೀವು ಸುಮ್ನೆ ಪ್ರಶ್ನೋತ್ತರಕ್ಕೆ ಉತ್ತರ ಕೊಡಬೇಡಿ, ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಹೇಳಿ.
ಮಾನ್ಯ ವಿರೋಧ ಪಕ್ಷದ ನಾಯಕರು, ಒಂದು ಸಲಹೆ ಕೊಟ್ಟಿದ್ದಾರೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಸಲಹೆ ಕೊಟ್ಟು ಅವ್ರು ಹೇಳುದು ಹೇಳ್ತೀನಿ.
ಅಲ್ಲ ಅಲ್ಲ ಒಂದೇ ಅದಕ್ಕೆ ಜೊತೆಲಿ ಇವಾಗ ನೀವೆಲ್ಲ
ಒಂದು ಅಧ್ಯಕ್ಷರೇ,
ಅಧ್ಯಕ್ಷ, ಇವರು ಗ್ಯಾರಂಟಿ ಬಗ್ಗೆ ವಿರೋಧ ಅದಾರ, ಅದಕ್ಕೆ ಸುಳ್ಳ ಮಾತಾಡ್ತಾರೆ.
ಹೇಳಿದ್ರಿ, ನಾವು ದಲಿತರಿಗೆ ಈ ಹಣ ಸಿಗ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಇದು ಕ್ವಶನ್ ಅವರ್ ಇದು.
ನಾವು 2000 ರೂಪಾಯಿ ಕೊಟ್ರೆ ಆ ದಲಿತರ ಕುಟುಂಬಕ್ಕೆ ಹೋಗ್ತೈತೆ ಅನ್ನೋ ಮಾತಾ.
ನಿಮ್ಮೆಲ್ಲರ ಪ್ರಶ್ನೆ ನಾ ಮಾತಾಡ್ತಿರೋದು, ನಿಮ್ಮೆಲ್ಲರ ಪ್ರಶ್ನೆನೇ ಮಾತಾಡ್ತಿರೋದು.
ಚಂದ್ರಪ್ಪ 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 ಕೂತ್ಕೊಳ್ಳಿ.
ಚಂದ್ರ ಇರು ಚಂದ್ರಪ್ಪ ಮೇಳ ಮೇಲೆ
ಈಗ ದಲಿತರ ನೀವು ಈ ಹಣನ ದುರುಪಯೋಗ ಮಾಡಿದ್ದೀರಾ ಅಂತ ನಾವು ಆಪಾದನೆ ಮಾಡಿದಿರಿ. ಆಯ್ತು, ನೀವು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರ ಇಲ್ಲ ನಾವು ಹಣನ ದಲಿತರಿಗೆ 2000 ರೂಪಾಯಿ ಏನು ಕೊಟ್ರಿ, ಅಲ್ಲಿ ಒಕ್ಕಲಿಗರಿಗೂ 2000 ಕೊಟ್ಟಿದ್ರಿ, ದಲಿತರಿಗೂ 2000 ಕೊಟ್ಟಿದ್ರಿ ಅಂತ ಏನೋ ಸಬೂಬು ಹೇಳ್ತೀರಾ. ನೀವು ಐಬಿಗಳಿಗೆಲ್ಲ ಹೆಂಗೆ ದುಡ್ಡು ಹೋಗ್ತೈತಿದ್ದು ದಲಿತರಣ?
ಹುಡ್ಕಕ್ಕಾಗಲ್ಲ.
ಏನ್ ದಲಿತರ ಐಬಿನಲ್ಲಿ ಕುತ್ಕೊಂತಾರೆ ಯಾರನ?
ಈಗ ಇವು 19.
ದಾಖಲೆ ಕೊಡ್ಲಾ ನಾನು? ಐಬಿಗಳು ಕೊಟ್ಟಿದ್ದೀರಾ, ಹುಲಿಗಳಿಗೆ ಕೊಟ್ಟಿದ್ದೀರಾ. ಏನ್ ಹುಲಿಗಳಲ್ಲಿ SC ಒಕ್ಕಲಿಗರು ಲಿಂಗಾಯತರು ಹುಲಿಗಳು ಹಿಡ್ಕೊಂಡ್ ಬಂದಿದ್ದೀರಾ ಏನನ? ಹೆಂಗ್ ಕೊಡ್ತೀರಾ ಮಾದೇವಪ್ಪನವ್ರೆ? ನಿಮ್ಮ ಆತ್ಮಸಾಕ್ಷಿ ಹೊತ್ಕೊಂಡಳಿ ಬೇರೆ ಏನಾನ ತಪ್ಪು ಮಾಡಿದ್ರೆ ನೀವು ಒಪ್ಕೊಂತ ಇದ್ರ?
ಕೊಡಿ, ಆ ಥರದ್ದು ನಿಮ್ಗೆ ಇದ್ರೆ ಕೊಡಿ ಅದನ್ನ ಪ್ಲೀಸ್ ಗಿವ್.
ನಿಮ್ಮ
ಆ
ಮಾಡಿದ್ರಿ ಅಂತ
ಆತ್ಮಸಾಕ್ಷಿಗೆ
ಥರ
ಹೇಳ್ಬಿಡಿಯಪ್ಪ.
ಕ್ವಶನ್ ಹಾಕೊಳ್ಳಿ, ನಾನು ಬೇರೆ ಏನು ಕೇಳಲ್ಲ.
ಹುಲಿ ಆನೆಗಳಿಗೆ ಕೊಟ್ಟಿರೋದು ಇದ್ರೆ ಪ್ಲೀಸ್ ಗಿವ್,
ನಿಮ್ಮ ಆತ್ಮಸಾಕ್ಷಿ ಕ್ವಶನ್ ಹಾಕೊಳ್ಳಿ. ನೀವೊಬ್ಬ ಆ ದಲಿತ ಮುಖಂಡರಾಗಿ ನಿಮ್ಗೆ ಸರಿ ಅನ್ಸ್ತಾರೆ, ನಿಮ್ಮಿಷ್ಟ ಏನಾನ ಮಾಡ್ಕೋಗಿ.
ಪ್ಲೀಸ್ ಪ್ಲೀಸ್ ಕೊಡಿ. ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ಒಂದು ಸಲಹೆ ಕೊಟ್ಟಿದ್ದಾರೆ. ಈ ಒಂದು ಬಡ್ಜೆಟ್ ಮಾಡಿ ಈ ಹಣ ಅಲೋಕೇಟ್ ಆಗುವಾಗ ಸೋಷಿಯಲ್ ವೆಲ್ಫೇರ್ ಅವರು ಮಸ್ಟ್ have A ಸೇ. ಅದು ಕರೆಕ್ಟ್. ನಾನು ಸ್ಟೇಟ್ ಕೌನ್ಸಿಲ್ ಈ ಮಾತನ್ನು ಹೇಳಿದ್ದೀನಿ. ನೀವು ಬಡ್ಜೆಟ್ ಮಾಡುವಾಗ, ಬೇರೆ ಬೇರೆ ಇಲಾಖೆ ಮಾಡುವಾಗ ನೀವು ಏನು ಪ್ರೋಗ್ರಾಮ್ ಮಾಡ್ತೀರಿ, ಎಷ್ಟು ಜನಸಂಖ್ಯೆ ಇದೆ, ಅದನ್ನು ನೋಡಿ ನಮಗೆ ಇನ್ವಾಲ್ವ್ ಮಾಡಿ ಮಾಡಬೇಕು ಅಂತ ಹೇಳಿದ್ರಿ. Has given a very good suggestion. I also told in the state
ಏ ಕೂತ್ಕೊಳ್ಳಿ ನೇಮಿರಾಜ್, ನೇಮಿರಾಜ್, ಪ್ರತಿಯೊಂದಕ್ಕೆ ಏನ್ ಮಾತಾಡ್ತೀರಾ?
ಏನಪ್ಪ ಹೇಳ್ತೀನಿ,
ಸಜೆಷನ್ ಕೊಡ್ಲಿಕ್ಕಿಲ್ಲ, ಹೇಳಲಿಕ್ಕಿಲ್ಲ, ಉತ್ತರ ಕೊಡ್ಲಿಕ್ಕಿಲ್ಲ.
ನೀವು ಹೇಳಿದ್ರೆ ನಾನು ಅದು has given a good suggestion.
ನೇಮ ಕೂತ್ಕೊಳ್ಳಲ್ಲಿ.
ನಾವು ಅದನ್ನು ಚರ್ಚೆ ಮಾಡಿದ್ದೀವಿ. ಫೈನಾನ್ಸ್ ಅವ್ರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಮೊನ್ನೆ ನಡೆದಂಥ ಸ್ಟೇಟ್ ಕೌನ್ಸಿಲ್ನಲ್ಲಿ ಅದು ಆ ಥರ ಆದಾಗ ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಮತ್ತೆ ಪವರ್ಗೆ ಎಲ್ಲಿ ಕೊಟ್ಟಿದ್ದೀರಿ ಅಂತೇಳಿ ನಾವು ಎಲ್ಲ ಇಲಾಖೆಗೂ ನಿಮಗೆ ಕೊಟ್ಟಂಥ ಹಣದಲ್ಲಿ ಫಲಾನುಭವಿಗಳ ಸಂಖ್ಯೆಯನ್ನು ಕೊಡಬೇಕು. ಅದು ಕೊಡಲಿ ಓವರ್ ಎಂಡ್ ಬಾಲ ಕಟ್ಟಿದ್ರೆ you should surrender the money back to the social welfare reappropriate ಮಾಡ್ತೀವಿ ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀವಿ.